ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕೃತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಮುಹೂರ್ತಗಳಲ್ಲಿ ರವಿ ಮತ್ತು ಚಂದ್ರರ ಮಹತ್ವ ಹೇಗಿದೆ ಅನ್ನೋದನ್ನು ನೋಡೋಣ. ದಿವಾಸೂರ್ಯೇ ನಿಶಾಚಂದ್ರೇ ಲಗ್ನಾದೇಕಾದಶ ಸ್ಥಿತೆ ಕೋಟಿದೋಷ ವಿನಶ್ಯಂತಿ ಗರ್ಗಸ್ಯ ವಚನಂ ಯಥಾ. ಅಂದರೆ ಹಗಲಿನ ಮುಹೂರ್ತ ಲಗ್ನಕ್ಕೆ ರವಿಯು 11ರಲ್ಲಿದ್ದರೆ, ಲಗ್ನಾತ್ ಏಕಾದಶ ಭಾವದಲ್ಲಿ ರವಿ ಇದ್ದಲ್ಲಿ, ರಾತ್ರಿ ಮುಹೂರ್ತದಲ್ಲಿ ಲಗ್ನಾತ್ ಏಕಾದಶ ಭಾವದಲ್ಲಿ ಚಂದ್ರನಿದ್ದಲ್ಲಿ, ಲಗ್ನದಿಂದ 11ನೆಯ ಭಾವದಲ್ಲಿ ಚಂದ್ರನಿದ್ದರೆ ಕೋಟಿಗಟ್ಟಲೆ ದೋಷಗಳು ಪರಿಹಾರವಾಗಿ ಮುಹೂರ್ತಕ್ಕೆ ಶುಭವಾಗತ್ತೆ ಅಂತ ಗರ್ಗಾಚಾರ್ಯರ ಮತ. ಹಾಗಾಗಿ ಮುಹೂರ್ತ ಶಾಸ್ತ್ರದಲ್ಲಿ ರವಿಚಂದ್ರರಲ್ಲಿ ನಾವು ನ್ಯೂನತೆಯನ್ನು ಪರಿಗಣಿಸಬಾರದು. ರವಿವಾರ ಮತ್ತು ಚಂದ್ರವಾರ ಮುಹೂರ್ತ ಶಾಸ್ತ್ರದಲ್ಲಿ ಸರ್ವತ್ರ ಗ್ರಾಹ್ಯ ಅಂತ ಹಲವರು ಆಚಾರ್ಯರ ಮತ. ಹಗಲಿನ ಮುಹೂರ್ತದಲ್ಲಿ ರವಿಯು ಲಗ್ನದಿಂದ 11ರಲ್ಲಿದ್ದರೆ, ಏಕಾದಶ ಭಾವದಲ್ಲಿದ್ದರೆ, ಹಾಗೆ ರಾತ್ರಿಯ ಮುಹೂರ್ತದಲ್ಲಿ ಚಂದ್ರನು ಲಗ್ನದಿಂದ 11ನೆಯ ಭಾವದಲ್ಲಿದ್ದರೆ ದೋಷಗಳೆಲ್ಲವೂ ಕೂಡ ಪರಿಹಾರವಾಗುತ್ತೆ ಅಂತ ಶಾಸ್ತ್ರವಚನ. ನಮಸ್ಕಾರ.